ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆದ್ರು ಅನ್ನೋ ಹಿನ್ನೆಲೆಯಲ್ಲಿ ವಿಜಯೋತ್ಸವ ಮೆರವಣಿಗೆಯನ್ನ ಮಾಡ್ತಿದ್ದ ಸಂದರ್ಭದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿದ್ದಾರೆ. ಅಂದ್ರೆ ವಿಜಯೋತ್ಸವ ಮಾಡೋದು, ಪ್ರಧಾನಮಂತ್ರಿಯ ಅಧಿಕಾರ ಸ್ವೀಕಾರದ ಸಂಭ್ರಮಾಚರಣೆ ಮಾಡೋದು ಮತ್ತು ಭಾರತ್ ಮಾತಾ ಕಿ ಜೈ ಅಂತ ಕೂಗೋದು ಅಪರಾಧವಾ? ಭಾರತ್ ಮಾತಾ ಕಿ ಜೈ ಅಂತ ಕೂಗಿದ್ದ ಕಾರಣಕ್ಕೆ ಮತಾಂಧರು ಥಳಿಸಿ ಚೂರಿಯಿಂದ ಇರಿದಿದ್ದಾರೆ. ಮರುದಿನ 10ನೇ ತಾರೀಕು ಕೆಲವರು ಬಂದು ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ನಲ್ಲಿ ಪಾಕಿಸ್ತಾನದ ಕುನ್ನಿಗಳೇ ಅಂತ ಹೇಳಿ ಘೋಷಣೆ ಕೂಗಿದ್ರು ಅಂತ ಹೇಳ್ತಾರೆ. ನಾನೀಗ ಗಾಯಾಳುಗಳ ಜೊತೆ ಮಾತಾಡಿದಾಗ ಅವ್ರು ಹೇಳಿದ ಮಾತು, ನಾವು ಕೇವಲ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗ್ತಾ ಹೋಗ್ತಾ ಇದ್ವಿ, ಅವರೇ ನಮ್ಮನ್ನ ರಸ್ತೆ ಬದಿಯಲ್ಲಿ ನಿಂತು ಚಡ್ಡಿಗಳೇ ತೊಲಗಿ ಅಂತ ಹೇಳಿ ನಮ್ಮನ್ನು ಅಟ್ಟಿಸ್ಕೊಂಡು ಬಂದು ಚೂರಿ ಹಾಕಿದ್ರು ಅಂತ ಹೇಳಿ. ಮಾನ್ಯ ಪೊಲೀಸ್ ಆಯುಕ್ತರು ಕೂಡ ಪತ್ರಿಕಾಗೋಷ್ಠಿನಲ್ಲಿ ಇಡೀ ಘಟನೆಯನ್ನ ವಿವರಿಸುವ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ, ಪಾಕಿಸ್ತಾನದ ಕುನ್ನಿಗಳೇ ಅಂತ ಹೇಳಿ ಕೂಗಿದ್ರು, ಅದಕ್ಕೆ ಅವರು ಪ್ರಚೋದನೆಗೊಳಗಾಗಿ ಚೂರಿ ಹಾಕಿದ್ದಾರೆ ಅಂತ ಹೇಳಿ. ಆ ಕಾರಣಕ್ಕೆ ಕೇಸ್ ಅಂಡ್ ಕೌಂಟರ್ ಕೇಸ್ ಎರಡೂ ಬುಕ್ ಮಾಡಿದ್ವಿ ಅಂತ ಅವ್ರು ಹೇಳಿದ್ದಾರೆ. ನಾನು ಹೇಳ್ತೇನೆ, ಪಾಕಿಸ್ತಾನದ ಕುನ್ನಿಗಳೇ ಅಂತ ಕೂಗಿದ್ರೆ ಆ ಪಾಕಿಸ್ತಾನದ ಕುನ್ನಿಗಳು ಪ್ರಚೋದನೆಗೊಳಗಾಗಬೇಕು. ಖಾದರ್ ಅವರ ಸಾಮ್ರಾಜ್ಯ ಉಳ್ಳಾಲದಲ್ಲಿ ಪಾಕಿಸ್ತಾನದ ಕುನ್ನಿಗಳು ಇದ್ದಾರೆ ಅನ್ನೋದು ಸಾಬೀತಾಯ್ತು. ನಾನು ಅನ್ಕೊಂಡಿದ್ದೆ ಖಾದರ್ ಅವರ ಮಾತುಗಳನ್ನು ನೋಡಿದಾಗ ಇಲ್ಲಿ ಯಾರು ಪಾಕಿಸ್ತಾನದ ಕುನ್ನಿಗಳು ಇಲ್ವೇನೋ ಅಂತ ಹೇಳಿ. ಅಂದ್ರೆ ಖಾದರ್ ಅವರ ಸಾಮ್ರಾಜ್ಯದ ಮೂಗಿನ ಅಡಿಯಲ್ಲೇ ಪಾಕಿಸ್ತಾನದ ಕುನ್ನಿಗಳು ಅಂತ ಇದ್ದಾರೆ ಅನ್ನೋದು ಸ್ಪಷ್ಟ ಆಯ್ತು. ಮಾನ್ಯ ಖಾದರ್ ಅವರಿಗೆ ಮತ್ತು ಪೊಲೀಸ್ ಆಯುಕ್ತರಿಗೆ ಆ ಕುನ್ನಿಗಳನ್ನ ಪಾಕಿಸ್ತಾನಕ್ಕೆ ಕಳಿಸಿ ಅಂತ ಆಗ್ರಹಿಸ್ತಾರೆ. ಆ ಕುನ್ನಿಗಳು ಭಾರತದೊಳಗೆ ಇರೋವಷ್ಟು ದಿನ ಮಂಗಳೂರಿನಲ್ಲಿ ಭಾರತದಲ್ಲಿ ನೆಮ್ಮದಿ ಇರಕ್ ಸಾಧ್ಯ ಇಲ್ಲ. ಯಾವ್ಯಾವ ಪಾಕಿಸ್ತಾನಕ್ಕೆ ಹುಟ್ಟಿರುವ ಕುನ್ನಿಗಳಿದಾವೆ ಆ ಎಲ್ಲಾ ಕುನ್ನಿಗಳನ್ನ ಗುರುತಿಸಿ ಅವ್ರನ್ನ ಪಾಕಿಸ್ತಾನಕ್ಕೆ ಗಡಿಪಾರು ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಒಬ್ಬ ಪೊಲೀಸ್ ಆಯುಕ್ತರು ಮಾಡಬೇಕಾದ ಪ್ರಥಮ ಕರ್ತವ್ಯ ಪಾಕಿಸ್ತಾನದ ಕುನ್ನಿಗಳನ್ನ ಗುರುತಿಸಿ ಜೈಲಿಗಟ್ಟೋದು, ಅವ್ರನ್ನ ಗಡಿಪಾರು ಮಾಡೋದಕ್ಕೆ ಬೇಕಾದಂತ ಕ್ರಮ ಕೈಗೊಳ್ಳೋದು. ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿದವ್ರ ಮೇಲೆ ಕೇಸ್ ಹಾಕೋದು ಅಲ್ಲ.
ಮಾನ್ಯ ಖಾದರ್ ಅವರಿಗೆ ಮತ್ತು ಪೊಲೀಸ್ ಆಯುಕ್ತರಿಗೆ ಆ ಕುನ್ನಿಗಳನ್ನ ಪಾಕಿಸ್ತಾನಕ್ಕೆ ಕಳಿಸಿ ಅಂತ ಆಗ್ರಹಿಸ್ತೇನೆ. ಆ ಕುನ್ನಿಗಳು ಭಾರತದೊಳಗೆ ಇರೋವಷ್ಟು ದಿನ ಮಂಗಳೂರಿನಲ್ಲಿ, ಭಾರತದಲ್ಲಿ ನೆಮ್ಮದಿ ಇರಕ್ಕೆ ಸಾಧ್ಯ ಇಲ್ಲ. ಯಾವ್ಯಾವ ಪಾಕಿಸ್ತಾನಕ್ಕೆ ಹುಟ್ಟಿರುವ ಕುನ್ನಿಗಳಿದಾವೆ ಆ ಎಲ್ಲಾ ಕುನ್ನಿಗಳನ್ನ ಗುರುತಿಸಿ ಅವ್ರನ್ನ ಪಾಕಿಸ್ತಾನಕ್ಕೆ ಗಡಿಪಾರು ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಒಬ್ಬ ಪೊಲೀಸ್ ಆಯುಕ್ತರು ಮಾಡಬೇಕಾದ ಪ್ರಥಮ ಕರ್ತವ್ಯ ಪಾಕಿಸ್ತಾನದ ಕುನ್ನಿಗಳನ್ನ ಗುರುತಿಸಿ ಜೈಲಿಗಟ್ಟೋದು, ಅವ್ರನ್ನ ಗಡಿಪಾರು ಮಾಡೋದಕ್ಕೆ ಬೇಕಾದಂತ ಕ್ರಮ ಕೈಗೊಳ್ಳೋದು. ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿದವ್ರ ಮೇಲೆ ಕೇಸ್ ಹಾಕೋದಲ್ಲ. ಮಾನ್ಯ ಖಾದರ್ ಅವರು ಹೊರಗಡೆಯವರ ಯಾರ ಹಸ್ತಕ್ಷೇಪ ಬೇಡ ಅಂತ ಹೇಳಿದ್ದಾರೆ. ಒಳ್ಳೇದು, ನೀವೇ ಯಾರ್ಯಾರು ನಿಮ್ಮ ಭಾಗದಲ್ಲಿ ಪಾಕಿಸ್ತಾನದ ಕುನ್ನಿಗಳಿದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರನ್ನ ಪಾಕಿಸ್ತಾನಕ್ಕೆ ಕಳಿಸುವ ಕೆಲಸವನ್ನ ಮಾಡಿ. ಭಾರತ್ ಮಾತೆಯ ಮಕ್ಕಳಿಗೆ ಪಾಕಿಸ್ತಾನದ ಕುನ್ನಿಗಳೇ ಅಂತಂದ್ರೆ ಯಾರಿಗೂ ಬೇಸರ ಆಗಲ್ಲ, ಪ್ರಚೋದನೆಗೂ ಒಳಗಾಗಲ್ಲ. ಪಾಕಿಸ್ತಾನಕ್ಕೆ ಹುಟ್ಟಿದವ್ರ ತರ ಆಡುವವರಿಗೆ ಮಾತ್ರ ಪ್ರಚೋದನೆ ಆಗುತ್ತೆ. ಹಾಗಿದ್ರೆ ಇಲ್ಲಿ ಯಾರೋ ಪಾಕಿಸ್ತಾನಕ್ಕೆ ಹುಟ್ಟಿದವ್ರು ಇರಬಹುದು. ಹಾಗಾಗಿ ನಮಗಿಂತ ಚೆನ್ನಾಗಿ ಖಾದರ್ ಅವರಿಗೆ ಸುಲಭದ ಕೆಲಸ ಮತ್ತು ನೀವೇ ಮಾಡಬೇಕಾದ ಕೆಲಸ ಅಂಥವ್ರನ್ನ ಗುರುತಿಸಿ ಅವರನ್ನ ಗಡಿಪಾರು ಮಾಡುವಂತ ಕೆಲಸ ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಈ ಕಾರಣಕ್ಕೆ ಪ್ರಚೋದನೆಗೆ ಒಳಗಾಗಿದ್ದಾರೆ ಅಂತ ದೂರು ಕೊಟ್ಟವನ್ನು ಮೇಲೂ ಕೇಸ್ ಹಾಕ್ಬೇಕು. ಯಾಕೆಂದ್ರೆ ಪಾಕಿಸ್ತಾನಕ್ಕೆ ಬೈದಾಗ ಇವ್ರಿಗೆ ಪ್ರಚೋದನೆ ಒಳಗಾಗುತ್ತೆ ಅಂದ್ರೆ ನಮಕ್ ಹರಾಮ್ಗಳಿಗೆ ಮಾತ್ರ ಈ ರೀತಿ ಪ್ರಚೋದನೆ ಆಗುತ್ತೆ. ಆ ನಮಕ್ ಹರಾಮ್ಗಳ ಮೇಲೆ ಕೇಸ್ ಹಾಕುವಂತ ಕೆಲಸವನ್ನ ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಮಾನ್ಯ ಅನುಪಮ್ ಅಗ್ರವಾಲ್ ಅವರೇ, ನೀವು ಭಾರತದ ಕರ್ನಾಟಕದ ಮಂಗಳೂರಿನ ಪೊಲೀಸ್ ಆಯುಕ್ತರು. ನೀವು ಹೊರಗಡೆ ಪತ್ರಿಕಾಗೋಷ್ಠಿ ಮಾಡ್ತಾ ಹೇಳಿದಿರಿ, ಪಾಕಿಸ್ತಾನದ ಕುನ್ನಿಗಳೇ ಅಂತ ಕೂಗಿದ್ರಿಂದಾಗಿ ಪ್ರಚೋದನೆಗೊಳಗಾಗಿ ಚೂರಿ ಹಾಕಿದ್ದಾರೆ ಅಂತ ಹೇಳಿ. ಅಂದ್ರೆ ಇವರು ಬರ್ತಾರೆ ಕೂಗ್ತಾರೆ ಅಂತ ಚೂರಿ ಹಿಡ್ಕೊಂಡು ತಯಾರಿದ್ದ ಅಂತ ಆಯ್ತು ಅನ್ನೋ. ನೀವು ಯಾಕೆ ಪಾಕಿಸ್ತಾನದ ಕಮಿಷನರ್ ತರ ಆಕ್ಟ್ ಮಾಡಿದಿರಿ? ನೀವು ಕೇಳಬೇಕಿತ್ತು ಏನ್ ತಪ್ಪಿದೆ ಇದರಲ್ಲಿ ಅಂತೇಳಿ. ಅವ್ನು ಕೂಗಿದ್ದು ಪಾಕಿಸ್ತಾನದ ಕುನ್ನಿಗಳೇ ಅಂತ ಅಲ್ವಲ್ಲ, ಹೌದಲ್ವಾ? ಏನ್ ತಪ್ಪಿದೆ ಇದರಲ್ಲಿ ಅಂತ ಕೇಳಬೇಕಾಗಿತ್ತು. You are not a Pakistan police commissioner, you are IPS officer, Indian police ಸರ್ವಿಸ್ನಲ್ಲಿರುವವರು. ನೀವ್ಯಾಕೆ ಆ ರೀತಿ ಪ್ರಚೋದನೆಗೆ ಒಳಗಾದವರ ಕೇಸ್ನ ತಗೊಂಡು ಕೇಸ್ ದಾಖಲಿಸಿದ್ರಿ? ನಾನು ಆಗ್ರಹಿಸ್ತೇನೆ, ನೀವೇನು ಹೇಳಿಕೆ ಕೊಟ್ಟಿದ್ದೀರಿ ಅದು ಸಮರ್ಥನೀಯವಾದ ಹೇಳಿಕೆ ಅಲ್ಲ. ಆ ಹೇಳಿಕೆಯನ್ನು ವಿತ್ಡ್ರಾ ಮಾಡ್ಕೋಬೇಕು ಮತ್ತು ಅವರ ಸುಳ್ಳು ಮೊಕದ್ದಮೆಯನ್ನ ನೀವು ಮಸೀದಿದೇ CCTV ಪರಿಶೀಲನೆ ಮಾಡಿ, ಅಲ್ಲೇ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾನು ಬೇರೆ CCTV ಇನ್ನೂ ಹತ್ತಾರಿದ್ದಾವೆ, ಅಲ್ಲಿ ಕೂಗಿರೋದು ಭಾರತ್ ಮಾತಾ ಕಿ ಜೈ ಅಂತ ಹೇಳಿ. ಭಾರತ್ ಮಾತಾ ಕಿ ಜೈ ಅಂತ ಕೂಗೋದನ್ನ ಸಹಿಸಕ್ಕಾಗದೇ ಇರುವಂತ ದ್ರೋಹಿಗಳು, ದೇಶದ್ರೋಹಿಗಳು ಇಲ್ಲಿದ್ದಾರೆ ಅಂತ ಅನ್ಸುತ್ತೆ. ಅವ್ರನ್ನ ಗುರುತಿಸಿ ಭಾರತ್ ಮಾತಾ ಕಿ ಜೈ ಅನ್ನೋದನ್ನ ಸಹಿಸ್ಕೊಳ್ಳೋಕ್ಕಾಗದೇ ಇರುವಂತ ದ್ರೋಹಿಗಳನ್ನ ಜೈಲಿಗಟ್ಟುವ ಕೆಲಸ ಮಾಡಬೇಕು. ಮತ್ತು ನೀವೇನು ಸುಳ್ಳು ಮೊಕದ್ದಮೆಯನ್ನು ದಾಖಲಿಸಿದ್ರಿ ಅದನ್ನ ಡಿ ರಿಪೋರ್ಟ್ ಹಾಕಬೇಕು ಅಂತ ನಾನು ಆಗ್ರಹಿಸ್ತೇನೆ.